ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ನಾನು ಬಂದ್ಬಿಟ್ಟೇನ್ರಿ ಗೋಶಾಲೆಗ್ರಿ. ಇದು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸಿಂದೋಗಿ ಮುನ್ನೋಳಿ ಎಂಬ ಗ್ರಾಮದಾಗ್ರಿ ಬರ್ತೈತ್ರಿ. ಇಲ್ಲಿ ಹಸುಗಳ ಹಸುಗಳ ಸಾಕ್ತಾರ್ರಿ. ಈಗ ಯಾರೋ ಒಂದ್ ಎಳೆಕ ಹಸು ಮನ್ಯಾಗ ಸಾಕಾಕ ಆಗ್ಲಿಕ್ಕಂದ್ರ ಅವನ್ನ ಏನ್ ಮಾಡ್ತಾರೆ, ಕಸಾಬ್ರಿಗದು ಮಾರ್ತಾರ. ಹಂಗ ಕಸಾಬ್ರಿಗೆ ಮಾರಬಾರ್ದು ಅಂತ ಹೇಳಿ ಗೋಶಾಲೆಯನ್ನ ನಿರ್ಮಿಸ್ಯಾರ್ರಿ. ನಿಮಗೇನೋ ಹಸುಗಳನ್ನ ಸಾಕಾಗ ಆಗ್ಲಿಕ್ಕೆ ಅಂತ ಗೋಶಾಲೆಗೆ ತಂದ್ ಬಿಡುದ್ರಿ. ಅದೇ ಯಾರೇ ಗೋ ಗೋ ಇದನ್ನ ಸಾಕಾವ್ರ ಇದ್ದಾರಂದ್ರ, ಹಸುಗಳನ್ನ ಸಾಕಾವ್ರ ಇದ್ದಂದ್ರ ಒಯ್ಬೋದ್ರಿ ಅಂತ್ರಿ. ಆದ ಆದ್ ಬಂದ್ಬಿಟ್ಟು ಇದು ಮುನ್ನೋಳಿ ಅಂದ್ರ ಸವದತ್ತಿ ಹೋಗೋ ರೋಡ್ನ್ಯಾಗ ಐತ್ರಿ ಇದು ಸಿಂದೋಗಿ ಎಂಬ ಗ್ರಾಮದಾಗ್ರಿ. ಅಲ್ಲಿ ಹೋಗುಣ್ರಿ, ಅವ್ರ ಬಾಯ್ಲೇನ ಯಾವ್ಯಾವ ರೀತಿ ಸಾಕ್ಯಾರ, ಏನ್ ಮಾಡ್ಯಾರ ಎಲ್ಲಾ ನಿಮ್ ಮುಂದ ಪಿನ್ ಟು ಪಿನ್ ದೂರ ಕೊಡ್ತೇನ್ರಿ. ಬರ್ರಿ ಹಂಗಾರ. ಅವ್ರ ಹತ್ತಿರ ಯಾವ್ಯಾವ ರೀತಿ ಹೆಂಗ ಸಾಕ್ತಾರ, ಅವಕ್ಕ ದಿನ ಪ್ರತಿ ಅಂತ ಮೇವನ್ನು ಮುಸುರಿಯನ್ನು ಯಾವ ರೀತಿ ಮಾಡ್ತಾರ ಎಲ್ಲ ಕೇಳೋಣಂತ. ಅವ್ರು ಬಂದ್ಬಿಟ್ಟು ಒಳಗದಾರ್ರಿ, ಬರ್ರಿ ವಿಚಾರ್ಸನು. ಅವ್ರ ಅವ್ರ ಬಾಯ್ಲಿಂದ್ರನ ನೀವು ಕೇಳುವಂತೆ. ಏ ನಮಸ್ಕಾರ.
ನಮಸ್ಕಾರ.
ಏನ ಮೊದಲಿಗೆ ನಿಮ್ಮ ಹೆಸರು ಹೇಳ್ರಿ ಪ್ರೇಕ್ಷ ಪ್ರೇಕ್ಷಕರಿಗೆ.
ಆಯ್ತು, ಹೇಳ್ತೇನೆ ಸರ್.
ಬರ್ರಿ ಮುಂದೆ.
ನಮ್ಮದು ಖುದ್ದು ಹೆಸರು ಅಂದ್ರೆ ಹೇಳ್ತಂದ್ರೆ ಅಲ್ಲಪ್ಪ ಪಂಚಪ್ಪ ತುಳ್ಕಿ.
ಹಾಂ ರೀ, ಚುಳ್ಕಿ ರೀ.
ಕೌನ್ಸ್ನ್ಯಾಗ ಅಪ್ಪು ತುಳ್ಕಿ ಐತ್ರಿ.
ಅಪ್ಪು ಚುಳ್ಕಿ ಅಂತಾರ್ರಿ ಇಲ್ಲಿ.
ಹಾಂ ಹ್ಞೂ ರೀ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ,
ಅಲ್ಲಪ್ಪ ಅಂದ್ರೆ ಗುರ್ತಾಗುಲ್ರಿ, ಅಪ್ಪು ತುಳ್ಕಿ ಅಂದ್ರೆ ಗುರ್ತಾಕತ್ರಿ. ಫಸ್ಟ್ ಆಗಿ ಹೇಳ್ತೇನೆ ರೀ, ಅದೇನಿಲ್ಲ. ಇದನ್ನ ನಡೆಸ್ಬೇಕಾದ್ರೆ ಮೊದಲ ಅಜ್ಜಾರು ಏನು ಮಾಡಿದ್ರಲ್ರಿ, ಅವ್ರ ಏನು ಮಾಡಿದ್ರು, ನಾವು ಹೊಲ ಏನು ಕೊಟ್ಟಿಲ್ಲಲ್ರಿ, ಅವ್ರು ಕೊಟ್ಟದಿಂದ ಹೊಳ್ಳೆ ಏನಂದ್ರೆ ಅವರು, ನೀವೇ ಮಾಡ್ಕೊಂಡು ಹೋಗ್ರಪ್ಪ, ನಮಗೆ ಬೇಡ ಅಂತ ಅಂದ್ಕೊಳ್ಳೆ ನಾವು ಮಾಡ್ಕೊಂಡು ಹೊಂಟವ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
ಈಗ ಫಸ್ಟ್ ಹ್ಞೂ
ಈಗ ನೀವು ಮಾಡ್ಕೊಂಡು ಹೊಂಟ್ರಿ. ಇದನ್ನ ಮೊದಲು ಇದು ಜಮೀನ್ ರೀ, ಇದನ್ನ ಹೆಂಗ್ ಇದನ್ನ ಮಾಡಿದ್ರಿ?
ಜಮೀನು ಅವ್ರಿಗೆ ಇದನ್ನ ಮಾಡ್ಯಾರ ನಾವು ದಾನ.
ದಾನ ರೀ.
ಹ್ಞೂ
ಇದೇನೈತ್ರಿ ಅದಾಗಿ ಹನ್ನೊಂದು ಗುಂಟೆ ಗೋಶಾಲೆ ಗೋಶಾಲೆ.
ದಾನ ಮಾಡ್ಯಾವ್ರ ನಾವು, ದಾ ಗೋಜಾಲೆಗೆ ಅಂತೇಳಿ ದಾನ ಮಾಡ್ಯಾರ ನಾವು.
ಹನ್ನೊಂದು ಗುಂಟೆ ರೀ. ಇದಕ್ಕೆ ಗೋಶಾಲೆಗೆ ಅಂತಾರೆ, ದಾನ ಮಾಡಿದ್ರಿ. ಹಾಂ ರೀ,
ದಾನ ಮಾಡಿದ ಅವರು ನಮ್ಗೆ ಈಗ ಅವ್ರು ನೀಗುದಿಲ್ಲ, ನೀವೇ ಮಾಡ್ಕೊಂಡ್ ಹೋಗ್ರಿ, ನಿಮ್ಮ ಆಸ್ತಿನೂ ಇಲ್ಲೇ ಐತಿ, ನೀವೇ ಮಾಡ್ಕೊಂಡ್ ಹೋಗ್ರಿ ಅಂತೇಳಿ ನಮ್ಗೆ ವಾಪಸ್ ಕೊಟ್ಟೋಗ್ಯಾರ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
ಇದ್ದದ್ದು ಹೇಳ್ಬೇಕಂದ್ರೆ ಅದ್ರಾಗಿನ ಅವ್ರು ನಾನು ಕೊಟ್ಟಾಗ ಹದಿನೈದು ಜನ ಅಟ್ಟ ಇದ್ದು ರೀ.
ಅವ್ರು ಕೊಟ್ಟಾಗ ನಿಮಗೆ ನಡ್ಸ್ಕೊತ ಹೋಗಿ ಬಂದ ಟೈಮ್ದಾಗ ಹದಿನೈದು ಜನ ಇದ್ರು.
ನಡ್ಕೊಂತ ಹೋದ ಹದಿನೈದು ಜನ ಅಷ್ಟೇ ರೀ.
ಹಾಂ ರೀ.
ಅದರಿಂದ ಒಂದು ಮುನ್ನೂರು ಜನ ಮಾಡೇನ್ರಿ ನಾ.
ಈಗ ಹದಿನೈದು ಅಂದ್ರೆ ಮುನ್ನೂರ ಆಗ್ಯಾವ್ರಿ.
ಹ್ಞೂ ರೀ.
ಹಾಂ ರೀ,
ಎಲ್ಲ ಮಂದಿಗೆ ರೈತರಿಗೆ ಎಲ್ಲ ಕೊಟ್ಟನ್ರಿ ನಾ.
ಹಾಂ ರೀ, ಹಾಂ ರೀ,
ಈಗ ಎಲ್ಲಾರು ಅವರು ಎಲ್ಲ ಕಾಗದ ಪತ್ರ ಇಟ್ಕೊಂಡ್ಬಂದ್ರಿ, ಅವ್ರು ಕೊಟ್ಟರು ಕೋರ್ಟ್ ಅಪ್ರೂವ್ ಮಾಡೇನ್ರಿ ನಾ, ಎಲ್ಲ ಮಾಡೇನ್ರಿ.
ಹಾಂ ರೀ, ಹಾಂ ರೀ. ಎಲ್ಲ ಮಾಡಿದ್ರಿ.
ಹ್ಞೂ ಎಲ್ಲ ದನಗಳು ಅವ್ರ ನಮ್ಗೆ ಹೇಳ್ತಾರೆ ಅವ್ರು, ನಿಮ್ಮ ದನ ಹಿಂಗದಾವ ಹಿಂಗದಾವ ಎಲ್ಲ ತೋರಿಸ್ತಾರೆ ಅವ್ರು ಮೊಬೈಲ್ದಾಗ ನಮ್ಗೆ.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
ಅದೇನು ಬಗ್ಗೆ ಏನಿಲ್ಲ ರೀ, ಮಾಡ್ತಾರೆ.
ಈಗ ಇವು ನಿಮ್ಮ ಇವು ಎರಡು ತಳಿ ಇದ್ರಾಗ ಅದಾವ್ರಿ ಈಗ.
ಈಗ ತಳಿ ಜವಾರಿ ಒಂದು ಐತ್ರಿ ಫಸ್ಟ್.
ಜವಾರಿ ಒಂದ್ರಿ, ಸ್ವರ್ಣ ಕಪಿಲ, ಗೀರ,
ಹ್ಞೂ, ಸ್ವರ್ಣ ಕಪಿಲ, ಗೀರ, ಹೊಳ್ಳೆ ಮಲ್ನಾಡ್ ಗಿಡ್ಡ, ಹ್ಞೂ, ಹೊಳ್ಳೆ ಕಾಂಗ್ರೆಸ್.
ಮಲ್ನಾಡ್ ಗಿಡ್ಡ, ಹಾಂ ರೀ, ಕಾಂಗ್ರೆಸ್.
ಹ್ಞೂ, ನಾಲ್ಕು ತಳಿ ಅದಾವ.
ಒಟ್ಟು ನಾಲ್ಕು ತಳಿ ಅದಾವ್ರಿ ಈಗ. ಹಾಂ ಹಾಂ ಇದ್ರದ್ದು ಒಂದೊಂದು ತಳಿದ ಒಂದಿಟ್ಟು ಹೇಳ್ತೀರೇನ್ರಿ ಮಾಹಿತಿ?
ಹೇಳ್ರಲ್ಲ, ತೋರ್ಲ.
ಇದನ್ನ ಹೇಳ್ರಲ್ಲ.
ಇದು ಜ ಇದು ಪೂರ ಜವಾರಿ ರೀ ಇದು.
ಇದ್ರ ಪೂರ ಜವಾರಿ ರೀ.
ಹ್ಞೂ, ಪೂರ ಜವಾರಿನ ರೀ ಇದು ರೀ.
ಹಾಂ ಹಾಂ ಇನ್ನೊಂದು ತಳಿ ಹೇಳ್ರಿ.
ಬರ್ರಿ ಹಂಗ ಬರ್ರಿ. ಇದು ಏನಂತಂದ್ರೆ ಸ್ವರ್ಣ ಕಪಿಲ್ ರೀ ಇದು.
ಹಾಂ, ಇದ್ರಿ ಸ್ವರ್ಣ ಕಪಿಲ
ಹಾಂ ರೀ, ಹಾಂ
ನೋಡಕೈತಿ.
ಇದು ಸ್ವರ್ಣ ಕಪಿಲ್ ರೀ ಇದು.
ಇದು ಬಂದ್ಬಿಟ್ಟು ಸ್ವರ್ಣ ಕಪಿಲ್ ರೀ.
ಹ್ಞೂ, ಇದು ರೀ ಇದು ಸ್ವರ್ಣ ಕಪಿಲ.
ಹಾಂ,
ಅದ್ರ ತಾಯಿ ಇದ್ರಿ ಇಲ್ಲ ಐತೆ ನೋಡ್ರ.
ಯಾವ್ದ್ರಿ? ಅಲ್ಲಿ ಹಿಡಿದ್ರಿ.
ಹಾಂ, ಹಿಂಗೆ ನಿಂದಿರ್ತೈತೆ ಆದ್ರೆ ಇದ್ದ ಇದು ಸ್ವರ್ಣ ಕಪಿಲ.
ಹಾಂ ರೀ, ಇದು. ಹಾಂ, ಇದು ಸ್ವರ್ಣ ಕಪಿಲ್ ರೀ.
ಹ್ಞೂ, ಆ ಹೋರು ಅದ್ರ ಅದ.
ಹಾಂ, ಇದ್ರ ಅದು ಇದು ಅದ್ರದ್ರಿ.
ಹಾಂ ಹ್ಞೂ, ಹಾಂ, ಅಟ್ಟಾರ ಅದ, ಅಷ್ಟ ಅದ,
ಈಗ ಅದ್ರ ತಳಿನ ಅಡ್ಡ ಹಿಂಡ್ ಬರ್ತೈತೇನ್ರಿ ಅದು?
ಅದು ಅದು ಅಷ್ಟೇ ಬರ್ತೈತೆ.
ಹಾಂ, ಆ ತಳಿ ಹಿಡಿಯೋದು
ಅಟ್ಟಾರ ಅದ, ಅಟ್ಟಾರ ಅದ.
ಅದ್ರ ತಳಿನ ಅಡ್ಡ ಬರ್ತೈತ್ರಿ.
ಹ್ಞೂ,
ಇವು ಎಲ್ಲ
ಇವು ಏನ ಇವು ಹೋರ್ಗಳು ಈಗ ಇವು ಜವಾರಿ ಇವು.
ಹಾಂ ರೀ, ಯಾವ ಇವು ಜವಾರಿ?
ಇವು ಎರಡು, ಇವು ಎರಡು ಇವು ಜವಾರಿ ಇವು.
ಇವು ಎರಡು ಜವಾರಿ ರೀ. ಹಾಂ,
ಇದು ಮಲ್ನಾಡ್ ಗಿಡ್ಡ ಇದು.
ಇದು ಮಲ್ನಾಡ್ ಗಿಡ್ಡ ರೀ.
ಹಾಂ,
ಇದು ಮಲ್ನಾಡ್ ಗಿಡ್ಡ ಹಿಡ್ರಿ.
ಇದು ಮಲ್ನಾಡ್ ಗಿಡ್ಡ ನೋಡ್ರಿ ಇದು.
ಹಾಂ, ಈಗ ಒಂದು ಎರಡ್ನೂರ ತರ ಮುನ್ನೂರು ಅದಾವ ಅಂದಂಗೆ ಆತ್ರಿ ಈಗ ನಿಮಗೆ.
ನಮ್ಮ ಇಲ್ಲಿ ನಮ್ಮ ಇದ್ದಿದ್ದ ಐವತ್ತರ ಈಗ.
ಮೊದ್ಲು ಐವತ್ತು ರೀ.
ಹ್ಞೂ, ನಮ್ಮ ಇದ್ರೊಳಗೆ ಇದ್ದಿದ್ದಂದ್ರ ನಾವು ಹೊರಗೆ ಕೊಟ್ಟದ್ದು ಬಿಟ್ಟದ್ದು ಅದು ಲೆಕ್ಕ ಇಲ್ರಿ.
ಹಾಂ ಹಾಂ ಹಾಂ
ಇವ್ರಿಗೆ ರಿಜಿಸ್ಟರ್ದಂದು ನೀವು ಇವ್ರ ಕಡೆ ಎಷ್ಟು ಇರ್ತಾವಲ್ಲ ಅಷ್ಟು ಹೊರಗೆ ಹೋಗ್ಯಾವ ಇವು.
ಹಾಂ ಹ್ಞೂ ಹ್ಞೂ
ಹೊರಗೆ
ಅಂದ್ರೆ ಯಾರು ಮೇಸ್ಕೊತಾರೋ ಅವ್ರು ಹೆಣ ಅನ್ಕೋತಾರಲ್ಲ ಅವ್ರು ಕೊಟ್ಟು ಬಿಟ್ಟಿರ್ತಾರೆ.
ಹಾಂ
ಹ್ಞೂ ಕೊಟ್ಟಿರ್ತವ್ರು.
ಮತ್ತು ಯಾರು ಬ್ಯಾಡ ತೊಗೊಂಡ್ಬರ್ತಾರಲ್ಲ ಅವ್ರು ಇಲ್ಲಿ ತಂದು ಬಿಡ್ತಾರೆ.
ಹ್ಞೂ, ಈಗ ಮಾಡ್ರಿ ಕಸಾಬ್ರು ಒಯ್ಯಾಕತ್ತಿದ್ರಿ ಅವನ ಸ್ಟೇಷನ್ ಮುಂದೆ ಸಿಕ್ಕೂರಿ ಅವ ಮುನ್ನೋಳ್ಯಾಗ.
ಹಾಂ ರೀ, ಹ್ಞೂ ರೀ, ಹಾಂ ರೀ, ಮುನ್ನೋಳಾಗ ರೀ.
ಮುನ್ನೋಳ್ಯಾಗ ಹತ್ತು ಆಕಳ
ಹಾಂ ರೀ,
ಅವ್ನು ತೊಗೊಂಬಂದು ಇಲ್ಲಿ ಬಿಡ್ತಾರೆ.
ಡೈರಿ ನಾಲ್ಕ, ಇವು ಆರು ರೀ.
ಹಾಂ ರೀ, ಇವು ಆರು ರೀ.
ಇವನ್ನ ಹಿಡ್ಕೊಂಬಂದ ಇಲ್ಲೇ ಐತವ್ರಿ ಈಗ.
ಹಾಂ ರೀ, ಹಾಂ ರೀ, ಹಾಂ ರೀ,
ಅವ್ರಂಕ ಬಂದಿದ್ರಿ. ಬಂದ್ಕಾರ ಅವರು ಏನ ನಮ್ಮ ದನ ನಿಮ್ಮ ದನ ಅಂತ ಅನ್ನಕತ್ರ.
ಹಾಂ ರೀ,
ನಮ್ಮ ಗೋಶಾಲೆ ಒಳಗೆ ಬಂದಿದ್ದು ನಾವು ಯಾರು ಕುಲ್ಲ ಹೊರಗಿದ್ರೆ ಏನಾರು ಮಾಡ್ಕೋ ಮಾಡ್ಕೋರೆ.
ಹಾಂ ರೀ, ಗೋಶಾಲೆ. ಹಾಂ ರೀ,
ನನ್ನ ಅಂಡ್ರದಾಗ ನಾ ಬಂದ್ರೆ ಯಾರು ಕುಲ್ಲ ರೂಲ್ಸ್ ಐತ್ರಿ ಅದ.
ಹಾಂ ಹಾಂ
ಮತ್ತು ನೀವು ಹೊರಗೆ ಏನಾರು ಹಿರತನ ಮಾಡಿ ಕೊಡ್ತಾನೂ ಕೊಡುದ್ರಿ ಮತ್ತು ನಾ ಇಲ್ಲ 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 ಇಲ್ಲ
ಹಾಂ ಕೊಡ್ದಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಹಾಂ ರೀ, ಹಾಂ ರೀ.
ಕೊಡುದಿಲ್ರಿ ನಾ. ನಾನು ನಾ ಒಟ್ಟ ಕೊಡುದಿಲ್ರಿ ಮತ್ತು
ಇಲ್ಲಿ ಇವ್ರ ಅಂಡರ್ದಾಗ ಬರ್ತಾವ
ಇವ್ರ ಅಂಡರ್ದಾಗ ಬರ್ತಾರ ಇದನ್ನಲ್ರಿ.
ಕೊಡುದಿಲ್ಲ ಕೊಡುದಿಲ್ರಿ.
ಈಗ ಒಂದ್ ಎಳೆಗೆ ಇವ್ರ ಅಂಡರ್ ತಂದ್ರ ಒಯ್ಬೇಕಂದ್ರ ಹಂಗ ಒಯ್ದ್ರಿ.
ಹಾಂ ಹಾಂ,
ಹಾಂ ರೀ,
ಹಂಗವ್ರಿಗೆ
ನೀವು ಹಂಗೆ ಒಯ್ತಾನಂದ್ರೆ ಐತಲ್ರಿ,
ಹಾಂ ರೀ,
ಕೆಲವೊಂದು ಕಂಡೀಷನ್ ಕಂಡೀಷನ್
ನೂರು ರೂಪಾಯಿ ಬಾಂಡ್ರಿ,
ಹಾಂ, ಬಾಂಡ್
ಅವ್ರ
ಎರಡು ಫೋಟೋ ಎರಡು ಫೋಟೋ, ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್, ಒಂದು ರೇಷನ್ ಕಾರ್ಡ್ ಜೆರಾಕ್ಸ್, ಐದುನೂರು ರೂಪಾಯಿ ಅದಕ್ಕೆ ಗೋಲ್ಡ್ ಆಫೀಸಕ್ಕೆ ಫೀ ಕೊಡ್ಬೇಕು.
ಒಂದು ಬಾಂಡ್ ರೀ, ಎರಡು ಫೋಟೋ. ಹಾಂ ಹಾಂ ಒಂದು ಕಾರ್ಡ್ ಜೆರಾಕ್ಸ್. ಹಾಂ ರೀ, ಫೀ ಕೊಡುದ್ರಿ.
ಹ್ಞೂ, ನಾವು ಹಿಂಗೆ ರೂಲ್ಸ್ ಐತ್ರಿ ಇದು.
ಹಾಂ ರೀ, ಅಟ್ ರೂಲ್ಸ್ ಮಾಡಿ ಹಂಗ ಕೊಡ್ತಾರೆ.
ಹ್ಞೂ ಹ್ಞೂ, ಹಂಗೆ ಕೊಡ್ತೇವೆ ನಾವು.
ಹಾಂ, ಈಗ ಯಾರು ಒಂದು ಅಕಸ್ಮಾತ್ ಒಬ್ಬರಿಗೆ ಸಾಕಾಕ್ ನಿಗುದಿಲ್ಲ, ಒಬ್ಬರು ಮೇವು ಹಾಕಾಕ ಆಗೋದಿಲ್ಲ ಅಂತವ್ರಿಗೆ ಕೊಡ್ತಾರೆ.
ಹ್ಞೂ, ಅವು ತಂದು ಇಲ್ಲಿ ಬಿಟ್ರು ತಗೋತೇವ್ರಿ.
ಇಲ್ಲಿ ಬಿಟ್ರೆ ತಗೋತೀರಿ.
ಹ್ಞೂ
ಹಾ, ಇಲ್ಲಿ
ಹಾ
ಈಗ ಹೆಂಗಂದ್ರೆ ಅನಾಥ ಆಶ್ರಮ,
ಬಿಡ್ಬೋದು ರೀ.
ಹಾ ಆಶ್ರಮ ಇದ್ದಂಗ್ರಿ.
ಆಶ್ರಮ ಈಗ ನಾ ದಾನ ಈಗ ಅನಾಥ ಮಕ್ಕಳು ಇಲ್ಲಿ ಏನು ಬರ್ತಾರ ಹಂಗಿದ್ರಿ ಇದು.
ಹಾ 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 ಅನಾಥ ಆಶ್ರಮ ಇದ್ದಂಗ ಇವ್ರಿಗೆ ಯಾರಿಗೋ ಮೀಸಾಕ್ ನೀವು ಟೈಮ್ ಇಲ್ಲಿ ತಂದು ಬಿಡ್ಬೋದು.
ಹಾಂ, ಅನಾಥ ಆಶ್ರಮ. ಹಾಂ, ಇಲ್ಲಿ ತಂದು ಬಿಡುದ್ರಿ ಅವ್ರ.
ಹಾ ರೀ.
ಹಂಗ ವಕೀಲ ಇರಲಿ ಏನೇ ಇರಲಿ ಅದು ನಾವು ಜೋಪಾನ ಮಾಡ್ತೇವೆ.
ಹಾ ರೀ. ಹಾ ರೀ. ಹಾ ರೀ. ಇದ್ರದ್ದು ಹೆಸರು ಬಂದ್ಬಿಟ್ಟು ಅದ್ರ ಪೂರ ಹೇಳ್ರಲ್ಲ.
ಆ ಹೆಸರಾಗ ನಂಗೆ ಕನ್ನಡ ಓದಾಕ್ ಬಿಡ್ರಿ ಫಸ್ಟ್ ಆಗ್ಯದ.
ಹಾ ರೀ.
ಅಲ್ಲಿ ಬೋರ್ಡ್ ಐತ್ರಿ, ಆ ಬೋರ್ಡ್ ಹಾಕಿಬಿಡ್ರಿ ಪೂರ.
ಹಾ ರೀ. ಹಾ, ಬೋರ್ಡ್ ಹಾಕಿ ಬಿಡ್ತೀರಿ.
ಹ್ಞೂ
ಮತ್ತೆ ಇದ್ರ ಮೇವಿನ ವ್ಯವಸ್ಥೆ ಅದು ಹೆಂಗೆ ಮಾಡ್ತೀರಿ ಇದನ್ರಿ?
ನಾವು ಕೊಂಡ ತರ್ತೇನ್ರಿ.
ಇದನ್ರಿ ಮೇವಿಂದದು ರೀ.
ಹ್ಞೂ ಹ್ಞೂ ಎಲ್ಲ ಕೊಂಡ ತರ್ತೇನ್ರಿ ನಾ.
ಹಾ ರೀ. ಎಲ್ಲ ಕೊಂತಂದ್ರೆ ಇದು ಮಾಡುದ್ರಿ.
ಹ್ಞೂ ನಾನು ಹೊಲ್ದಾಂಡ ಐತೆ ಅಂತೇಳಿ ನಾನು ಏನ ಹೇಳುದಿಲ್ರಿ, ಅದು ನಂಗೆ ನಾ ಉಪಯೋಗ ಮಾಡಲ್ರಿ.
ಹಾ ಹಾ ರೀ. ಹಾ ರೀ.
ಏನೋ ಕಬ್ಬು ಮೇವು ಬಂದ್ರೆ ಅಟ್ ಹಾಕ್ತಂತಂದ್ರೆ, ಏನೋ ಗೊಂಜಾಳ ಹಚ್ಚಿದ್ ನಾನು ಹೊಲ್ದಂಗೆ ಹಾಕ್ತೀನಿ.
ಹಾ ರೀ. ಹಾ ರೀ.
ನಾ ದಿನ ಈಗ ಒಂದು ನೂರಿಂದ ಗಾಡಿ ಕಣಿಕಿ ತರ್ತೀನಿ ನಾ.
ನೂರು ದಿನ. ಹಾ ರೀ.
ಹ್ಞೂ ತಂದು ಅಷ್ಟು ಮಿಷನ್ಗೆ ಹಾಕಿ ಸ್ಟಾಕ್ ಮಾಡ್ತೀನಿ ನಾ.
ಕಣಿಕಿ ರೀ. ಹಾ ರೀ.
ಒಮ್ಮೆ ಅಟ ಅಟ ತಂದು ಹಾಕ್ತಾನೆ ಇಲ್ರಿ, ಒಮ್ಮೆ ಒಂದು ನೂರು ಗಾಡಿ.
ಹಾ ರೀ. ಹಾ ರೀ. ಒಮ್ಮೆ ಮೂರು ಗಾಡಿ ತರೋದ್ರಿ, ಒಮ್ಮೆ ಸ್ಟಾಕ್ ಇರೋದು ಸ್ಟಾಕ್ ಮಾಡ್ಕೊಂಡ್ರೆ ಆಟಾಡಿ ದಿನ ಪ್ರತಿ ಅಂತ ಅಡ್ಡಾಡಿ ಕಟ್ ಮಾಡಿ ಮಾಡಿ ಹಾಕೋದ್ರಿ.
ಹಾಂ, ಒಂದು ವರ್ಷಕ್ಕೆ ಒಮ್ಮೆ ಸ್ಟಾಕ್ ಮಾಡಿಬಿಡ್ತೀನಿ ರೀ. ಹಾಂ ಹಾಂ ಹ್ಞೂ ಇಲ್ರಿ, ಮಿಷನ್ ಹಾಕಿಬಿಡ್ತೇನೆ ನಂಗೆ ನಾ.
ಮಿಷನ್ ಮಾಡಿಬಿಟ್ರೆ ಮಿಷನ್ ಕರೆ.
ಅಲ್ಲಿ ಮಿಷನ್ ಐತಲ್ರಿ ಈಗ ಮ್ಯಾಲ.
ಹಾ ರೀ.
ಈಗ ಇದು ಅಲ್ಲಿ ತೊಗೊಂಬರ್ತಾರ.
ಹಾ, ಇಲ್ಲಿ ಮಿಷನ್ ಆ ಮಿಷನ್ ಹಿಡ್ರಿ, ಆ ಮಿಷನ್ ಹಿಡ್ರಿ,
ಇದ ಹಸಿ ಮೇವಿಗೆ ಅಷ್ಟ ಮಾಡ್ಯಾನ್ರಿ ಇದನ್ನ,
ಇದು ಸಣ್ಣ ಪ್ರಮಾಣ ಅಷ್ಟೇ.
ಮಿಷನ್ ರೀ ಸಣ್ಣ ಪ್ರಮಾಣ ಇದು ಹಸಿ ಮೇವು ಕುರಿಯಾಕ ಹೋದ್ರಿ.
ಹಸಿ ಮೇವಿಗೆ ಅಷ್ಟ ಮಾಡ್ಯಾನ್ರಿ ಅದನ್ನ. ಹಾಂ,
ಹಾ ರೀ.
ಹಾ, ಗಂಟಿ ಬರಿಬೇಕಾದ್ರೆ ದೊಡ್ಡ ಮಷಿನ್.
ಆ ದೊಡ್ಡ ಮಿಷನ್ ಐತ್ರಿ ಅಲ್ಲಿ, ಅದನ್ನ ನಿಂದಿರ್ಸೈತ್ರಿ.
ಅಲ್ಲಿ ಅಲ್ಲಿ ಹೊರಗೆ ದೊಡ್ಡ ಮಿಷನ್ ಐತೇನ್ರಿ?
ಹ್ಞೂ
ಹ್ಮ್
ಹ್ಞೂ ಹ್ಞೂ ಇದನ್ನ ಈಗ ಇದು ಜನ ಅದಾರಲ್ಲ, ಈಗ ಈಗ ಎಷ್ಟು ಎಷ್ಟು ಜನ ಇದ್ರಿ ಇದನ್ನ ಮಾಡಕ್ರಿ?
ನಾವು ಮನ್ಯಾನ ಅದಾರ, ಹೊರಗಿನಾರ ಇಲ್ಲ ಯಾರು ಇಲ್ಲ.
ಹೊರಗಿನವ್ರು ಯಾರು ಇಲ್ರಿ? ಹಾ ರೀ.
ಫಸ್ಟ್ ಆಗಿ ಹೇಳ್ತೈತೆ. ಅದ್ರಾಗ ಏನೈತಿ, ಒಂದಿನ ಆಳ ಹೆಚ್ಚಾಗಿ ಅವ್ರು ಪಗಾರ ಕೊಡ್ಬೇಕಂತ ಏನಿಲ್ಲ.
ಹಾ ರೀ. ಹಾ ರೀ. ಏನಿಲ್ರಿ, ನೀವು ನಿಮ್ಮ ಮನ್ಯಾಗಿನವ್ರ ಇಲ್ಲಿ ದುಡ್ಗಿ ಮಾಡ್ತೀರಿ.
ನಾ ಮನ್ಯಾನಾರ ಮಾಡ್ತೀವಿ. ನಾವು ಮನ್ಯಾನಾರ ಬೇರೆ ಯಾರನ್ನು ತಗೊಂಡ್ರ.
ಹಾ ರೀ. ಹಾ ರೀ.
ಯಾಕಂದ್ರೆ ನಾನು ಆ ಹೊಲನ ಇಲ್ಲೇ ಐತಿ, ನಾನು ಏನು ಇವ್ರು ಜಗಳ ಬರೋದ್ರೆ ನಂದೇನ ಇದಾಗಲ್ಲ.
ಹಾಂ, ಆಗೋಲ್ಲ ಬಿಡ್ರಿ ಗೋಮಾತೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ನಾ ಮಾಡಾಕತ್ತೆ.
ಹಾಂ.
ನಾನು ಕಬ್ಜಾ ಕೊಟ್ಟು ಮೂರು ವರ್ಷ ಆತ್ರಿ ಈಗ.
ಈಗ ನಿಮ್ ಕಬ್ಜಾ ಕೊಟ್ಟು ಮೂರು ವರ್ಷ ಆತ್ರಿ.
ಹ್ಞೂ, ಮೂರು ವರ್ಷ.
ಅಜ್ಜಾರ ಇದನ್ನ ಮಾಡಾಕತ್ರಿ.
ಅವ್ರು ಮೊದಲು ಮಾಡಿದ್ರು ಮೂರು ವರ್ಷ.
ಅವ್ರು ಮೂರು ವರ್ಷ ಮಾಡ್ರಿ, ಅದ್ ಅನ್ಕೋತ ನೀವು ಮೂರು ವರ್ಷ ನೀವು ಮಾಡಾಕತ್ರಿ.
ಹಾಂ, ಮೂರು ವರ್ಷ ನಾ ಮಾಡತ್ತೇನೆ. ಹ್ಞೂ
ಹಾಂ ಹಾಂ
ಇಷ್ಟ ನೋಡಿ ಅನ್ನಕ್ಕೆ.
ಹಾಂ. ಎಲ್ಲ ಪಾಡ ಐತ್ ಬಿಡ್ರಿ.
ಹ್ಞೂ
ನಮಸ್ಕಾರ ವೀಕ್ಷಕರೇ. ಈಗ ಯಾರೇ ನಿಮಗೆ ಎಲ್ಲಾರ ಸಾಕಾಕ ನಿಗುದಿಲ್ಲ, ಏನಾರ ಆಗುದಿಲ್ಲ ಅಂದ್ರೆ ಕಸಾಬ್ರಿಗೆ ಮಾತ್ರ ಕೊಡಾಕ್ ಹೋಗ್ಬ್ಯಾಡ್ರಿ. ಇಲ್ಲಿ ಗೋಶಾಲೆ ಅಂತಾನ ಮಾಡ್ಯಾರ, ನಿಮಗೋಸ್ಕರನ ಮಾಡ್ಯಾರ. ನಿಮ್ಗೆ ಏನಾರ ಸಾಕಾಕ ಆಗುದಿಲ್ಲಪ್ಪ ಅಂದ್ರೆ ಇಲ್ಲಿ ತಂದು ಬಿಡ್ಬೋದು. ಹಾಗೆ ನಿಮ್ಮ ಮನ್ಯಾಗ ಯಾರಿಗಾರೆ ಜವಾರಿ ತಳಿ ಅದು ಇದ್ರಿಕಿಲ್ಲ ಅಂದ್ರ ಇವ್ರ ತಾಕ ಬಂದ ಇವ್ರ ಇವರ ಸಲಹೆ ಮೇರೆಗೆ ನೀವು ಒಯ್ಬೋದ್ರಿ. ಆರ ಇವ್ ಇಲ್ಲಿ ಇವ್ರು ಕೊಟ್ಟಂತದ ಹಸುನ ನೀವು ಮಾರಾಕ ಅನುಕೂಲ ಇಲ್ರಿ. ನಿಮ್ಗೆ ಎಷ್ಟು ವರ್ಷ ಬೇಕಷ್ಟು ವರ್ಷ ಇಟ್ಕೊಂಡ್ರಿ ಮತ್ ಹೊಳ್ಳಿ ಇದ ಆಶ್ರಮಕ್ಕೆ ಬಿಡ್ಬೇಕ್ರಿ. ಹೆಂಗಂದ್ರಿ?
ಹಾಂ, ಬರಬ್ರಿ.
ಹಾ ರೀ.
ಮತ್ತು ಇದ್ರೊಳಗೆ ನಾಲ್ಕು ಜಾತಿ ಆಕಳುಗಳು ಅದಾವು.
ಹಾ ರೀ.
ಅಗದಿ ಬೇಕಂದ್ರೆ ಸಿಗಲಾರ್ದಂಥವು ಇವು ಏನಲ್ಲ ಮಲ್ಯಾರ್ದಿದ್ದಲ್ಲ.
ಹಾ, ಅದು ಅಂದ್ರೆ ಏನಪ್ಪಾ ಅಂದ್ರೆ ಎಲ್ಲಿ ಸಿಗ್ಲಾರ್ದ ಅಂತಾವ್ ಎಲ್ಲಾ ತಳಿಯು ಐದಾರು ತಳಿಯು ಇಲ್ಲಿ ಇಲ್ಲಿ ಸಿಗ್ತಾವ್ರಿ.
ವಿಶೇಷ ವಿಶೇಷ ತಳಿ, ವಿಶೇಷ ತಳಿ, ವಿಶೇಷ ತಳಿದವ್ರಿ ಇಲ್ಲಿ.
ಹಾ ರೀ.
ಹಾ
ಇವನ್ ಬೇಕಂದ್ರೆ ಅವ್ರು ಬಂದ ಮೇಸವ್ರು ಇದ್ರೆ ಒಯ್ಬೋದು.
ಹಾ ಮೇಸಾವ್ರ ಇದ್ರು ಮೇಸಾವ್ರ ಇದ್ರ ಅಂದ್ರೆ ಬಂದು ಒಯ್ಬೋದ್ರಿ. ಅಣ್ಣಾಜಿ, ಮೇವು ಕೊಡಿ ಇದ್ರ ಬಗ್ಗೆ ಅದ್ ಮಾಹಿತಿ ಹೇಳ್ರಲ್ಲ.
ಇದ್ರ ಮಾಹಿತಿ ಅಂದ್ರೆ ಹೇಳ್ರಿ, ನಾವು ಇದ್ದದ್ದು ನಾವು ಹಾಕಿದ್ದು ಹೇಳ್ತೇನೆ ರೀ.
ಹಾ ರೀ.
ಈಗ ಫಸ್ಟ್ವಾಗಿ ನಾ ತಂದಿಂದ ಹತ್ತ ಇಪ್ಪತ್ತು ಗಾಡಿ ಅಂತ ಹೇಳೋದಿಲ್ಲ ರೀ.
ಹಾ ರೀ. ಹಾ ರೀ. ಹಾ ರೀ.
ನಾವು ಅಂತ ಎರಡು ತಾಸಿಂದ ಮೂರು ತಾಸು ಹಾಕ್ತೇವೆ ರೀ.
ಎರಡು ತಾಸು ಅಂದ್ರೆ ಮೂರು ತಾಸು ಚಾಲು ಮಾಡ್ತೀರಿ.
ಮೂರು ತಾಸು. ಹಾಂ, ಆಳುಗಳು ಹೋಗೋ ಮಟ್ಟ ಅಟ್ಟ ಹಾಕ್ತೇನೆ ರೀ ನಾ.
ಹಾ ರೀ. ಹಾ ರೀ.
ಆಳುಗಳು ಬಿಡಿದ್ರೆ ಹಾಕಿಲ್ಲ. ಅದ್ರ ಮ್ಯಾಗ ಆರರಿಂದ ಏಳು ಗಾಡಿ ಮಾತ್ರ ಐತಲ್ರಿ, ಕಂಪಲ್ಸರಿ ಹಾಕ್ತೇವ್ರಿ ಮೂರು ತಾಸ್ನ್ಯಾಗ.
ಹಾ ರೀ. ಹಾ ರೀ. ಹಾ ರೀ. ಆರಿಂದ ಏಳು ಗಾಡಿ ಅಟ್ ಮೇವು ಕಟ್ ಮಾಡ್ತೈತ್ರಿ ಇದು.
ಮೂರು ತಾಸ್ನಾಗ ಅಟ್ ಕಟ್ ಮಾಡಿಬಿಡೋದು.
ಹಾಂ, ಕಟ್. ಹ್ಞೂ ಹ್ಞೂ ಹಾಂ ಹ್ಞೂ
ಮೂರು ತಾಸಿನಾಗ ರೀ ಆರಿಂದ ಏಳು ಗಾಡಿ ಅಟ ಮೇವು ಕಟ್ ಮಾಡ್ತೈತ್ರಿ ಇದು.
ಹಾಂ, ಕಟ್ ಮಾಡೋದು.
ಹಾಂ ಹಾಂ. ಈಗ ಇದ್ರ ಬಂದು ರೇಟ್ ಎಷ್ಟೈತಿ ಆಮಲ್ರಿ ಇದು?
ಇದು ಮೊದಲು ಓಲ್ಡ್ ಮಾಡಲ್ ರೀ ಇದು.
ಇದು ಓಲ್ಡ್ ಮಾಡಲ್ ರೀ ಇದು. ಹಾಂ ರೀ.
ಹಾಂ, ಇದನ್ನ ಒಬ್ರು ದಾನ ಮಾಡಿದ್ದಾರೆ ಇದ.
ಇದು ಗೋಶಾಲೆಗೆ ದಾನ ಮಾಡಿದ್ದಾರೆ.
ಹಾಂ, ದಾನ ಮಾಡಿದ್ದಾರೆ ಇದ.
ಗೋಶಾಲೆಗಾಗಿ ದಾನ ದಾನ ಮಾಡ್ಯಾರ.
ಹಾಂ, ಸಂವತ್ಯಾಗ ರೀ ಜೈ ಒನ್ನೂರು ಶಂಕರಣ್ಣಾರ.
ಹಾಂ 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 ರೀ. ಹಾಂ ರೀ. ಜೈ ಒನ್ನೂರು ಶಂಕರಣ್ಣ. ಹಾಂ ರೀ.
ಹಾಂ, ಅವ್ರು ದಾನ ಮಾಡಿದ್ರು ಇದ.
ಇದನ್ನ ದಾನ ನಿಮ್ಗೆ ದಾನದಾಗ ದಾನದ ರೂಪದಾಗ ಇದನ್ನ ಕೊಡ್ದಾರ ಮೇವು ಕೊರಿಯಾಕತ್ರಿ.
ಹಾಂ, ಮಾಡ್ಯಾರ. ಹ್ಞೂ,
ಹಾಂ ಹಾಂ
ಅವರು ಏನ ಗೋಶಾಲೆ ಅಧ್ಯಕ್ಷರ ಅವರು.
ಹಾಂ ರೀ.
ಗೋ ಗೋ ಬ್ಯಾಂಕ್ ಐತ್ರಿ ಅವ್ರದ್ದು, ಎಲ್ಲಂಗುಡ್ಡದ ಅವ್ರದ ಅವ ಅದಾನ ಅದಕ್ಕೆ.
ಎಲ್ಲ ಗುಡ್ದು ಗೋ ಬ್ಯಾಂಕ್ ಐತ್ರಿ.
ಹಾಂ, ಗೋ ಬ್ಯಾಂಕ್ ಅವರ ಅದಾರ ಅಧ್ಯಕ್ಷರ ಅದಕ್ಕೆ.
ಹಾಂ ರೀ.
ಅವ್ರ ಏನ ಹೊರಗಿನಾರಲ್ಲ, ಮನ್ಯಾನವ್ರ ನಮ್ಮ ಅಣ್ಣ ಅವ ಕಾಸ ಹೊರಗಿನಾರಲ್ಲ.
ಹಾಂ ರೀ. ಹಾಂ ರೀ.
ಹಾಂ, ಅಲ್ಲ ಅಲ್ಲ ಅಲ್ಲ.
ಹೊರಗಿನವ್ರ ಅಲ್ರಿ, ಅವರೇ ದಾನದ ರೂಪದಾಗ ನಿಮ್ಗೆ ಇದನ್ನ ಕೊಡ್ತಾರ ಮೇವು
ಹಾಂ, ಮಾಡ್ಯಾರ
ಹಾಂ, ಇದನ್ನೆಲ್ಲ ಎಷ್ಟೆಲ್ಲ ದೊಡ್ಡದ ಇವು ಅದಾವು.
ಅನುಕೂಲ.
ಮಾಡ್ಯಾರು. ಒಂದು ಟಮ್ ಟಮ್ಮು ಅವ್ರದ ದಾನ ಮಾಡ್ಯಾರ.
ಹಾಂ ರೀ.
ದನಕ್ಕೆ ಮೇವು ತರಾಕ ಕೊಡಾಕ ಅವರ ಮಾಡ್ಯಾರ.
ಹಾಂ ರೀ.
ಮತ್ತೆ ಇದನ್ನೊಂದು ಅದೊಂದು ಎರಡು ಅವರ ಮಾಡ್ಯಾರ.
ಹ್ಞೂ.
ಈಗ ಅವು ಏನ ನಾಲ್ಕು ತಳಿ ಏನು ತಂದಿದ್ರಲ್ಲ, ಅವರ ತಂದಾರ್ರಿ ಅವನ,
ಹಾಂ ರೀ. ನಾಲ್ಕು ತಳಿ ತಂದು ಅವ್ರ ಹಾಕ್ಯಾರ.
ಅವರ ಮಾಡ್ಯಾರ.
ಹಾಂ ರೀ.
ಅವರು ಏನ ಅಂತ ಇಂಥ ಇದಲ್ರಿ, ಮತ್ತು ನಲ್ವತ್ತು ಎಕರೆ ಜಮೀನ್ದಾರ್ರಿ ಅವರು.
ಹಾಂ ರೀ. ಹಾಂ ರೀ.
ಅವರು ಅವರು ಅವರ ಹೊರಗೊಂದು ಸಾವಿರ ದನ ಕೊಟ್ಟಾರ್ರಿ ಈಗ ಮಂದಿ ಮೇಯ್ಸ್ಕೊಳಕ.
ಹ್ಞೂ. ಅವರು ಹೊರಗೆ ಮೇಯ್ಸ್ಕೊಳಕ್ರಿ ಹಂಗಾರೆ.
ಹ್ಞೂ, ಹಂಗ ಅದ ಮತ್ತು ದಂಧೆಗೆ ಅವ್ರದ್ದು ಬ್ಯಾರೆ ಏನು ಮಾಡ್ಲವ್ರ.
ಹಾಂ ರೀ.
ಅಂದ್ರೆ ಏನೈತ್ರಿ ಹಿಂಗೆ ಅನ್ಕೊನು ಈಗ ಐತಿ ಕೂಡ ಇವ್ರು ಅವ್ರ ಗುರ್ತಿರ್ತೈತಪ್ಪ ಅಂದ್ರೆ ತೊಗೊಂಬಂದು ಅವ್ರ ಕಡೆ ಬಿಡುದು, ಅವ್ರು
ಹ್ಞೂ,
ಹಾಂ ಹಾಂ ಹಾಂ.
ಇದ್ದಾರೆ ಮಾಡ್ತಾರೋ ಇನ್ನೊಬ್ರಿಗೆ ಯಾರಿಗೆ ಬೇಕಾಗಿರ್ತಾರಲ್ಲ ಅವರು ಮೇಸ್ಕೋರಿ, ಚೆನ್ನಾಗಿ ಮೇಸ್ಕೊಂಡು ಮಾಡ್ಕೊಂಡು ಇದು ಮಾಡ್ಕೊಂತ ಕೊಟ್ಟು ಕಳಿಸ್ಬಿಡ್ತಾರೆ ಅವ್ರು.
ಇನ್ನೊಬ್ರಿಗೆ ಇನ್ನೊಬ್ರಿಗೆ ಬಿಡುದ್ರಿ ಮೇಯ್ಸ್ಕೊಳ. ಹ್ಞೂ ಹ್ಞೂ. ಅಂದ್ರೆ
ಒಟ್ಟ ಅದೊಂದ ದಂಧೆ ನೋಡ್ರಿ ಅವ್ರು, ಬ್ಯಾರೆ ಏನಿಲ್ಲ.
ಹಾಂ ರೀ.
ಇದ್ರ ಅದ್ರ ಹೊರತು ಏನು ಮಾಡ್ಲವ್ರ, ಅದೊಂದೇ ಮಾಡಾರ ಅವ್ರ.
ಹಾಂ ರೀ. ಇದು ಒಂದೇ ದಂಧೆಗ್ರಿ ಅವ್ರದ್ದು.
ಹ್ಞೂ
ಹಾಂ, ಅನುಕೂಲ ಐತಿ ಬಿಡ್ರಿ ಹಂಗಾರ, ಹೆಲ್ಪ್ ರೀ.
ಹ್ಞೂ ಅಂದ್ರೆ ಹ್ಞೂ ಅಂದ್ರೆ ಏನು ಅದಕ್ಕೆ ಎಸ್ಟಿಮೇಟ್ ಏನು ಏನಿಲ್ಲ, ಹ್ಞೂ ಅದನ್ನೆಲ್ಲ ಅವರ ಕೆಚ್ಚ ಹಾಕಿ ಕೊಡ್ತಾರೆ.
ಹ್ಞೂ ಹ್ಞೂ. ಹಾಂ ರೀ. ಏನು ಮಾಡ್ರಿ ಏನಾಕೈತಿ? ಹಾಂ ರೀ.
ಹಿಂಗೆ ಮಾಡಿರಿ ಹಿಂಗೈತಿ, ಹಿಂಗೆ ಮಾ ಹಿಂಗೆ ಮಾಡಿರಿ ದನಕ್ಕೆ ಹಿಂಗೆ ಹಾಕ್ರಿ, ಇಂಥ ಡೋಸ್ ಐತಿ, ಇಂಥ ಕನ್ನೇರಿ ಮಠಕ್ಕೆ ಹೋಗಿ ಎಲ್ಲ ಔಷಧ ಅವರ ತರ್ತಾರೆ.
ಹಾಂ ರೀ. ಕನ್ನೇರಿ ಮಠಕ್ಕೆ ಹೋಗಿರಿ.
ಹ್ಞೂ, ಅಲ್ಲಿ ಅಜ್ಜಾರಿಗೆ ಅವ್ರಿಗೆ ಭಾಳ ಅನುಕೂಲ ಐತ್ರಿ ಅದು
ಹಾಂ ರೀ. ಹಾಂ ರೀ.
ಈ ಔಷಧ ಎಲ್ಲ ಅವ್ರು ಹೆಂಗೆ ಕೊಡ್ತಾರೆ ಅಜವಳು ಅದೇನು ಫ್ರೀನ ರೀ?
ಕನ್ನೇರಿ ಮಠದ ಅಜ್ಜಾರಿಗೆ. ಫ್ರೀನ ಐತ್ರಿ ಅದು.
ಹಾಂ ಹಾಂ.
ಹಾಂ, ಫ್ರೀನ.
ಫ್ರೀದಾಗ ಕೊಡ್ತಾರೆ ಇಲ್ಲಿ.
ಹಾಂ, ಫ್ರೀದಾಗ
ಹ್ಞೂ ಹ್ಞೂ.
ಹಾಂ ರೀ.
ರೊಕ್ಕ ಪಕ್ಕ ಏನಿಲ್ಲ ರೀ, ಫ್ರೀನಾ ರೀ ಎಲ್ಲ.
ಏನಿಲ್ಲ ರೀ, ಫ್ರೀದಾಗ ಎಲ್ಲ ರೀ.
ಹ್ಞೂ, ಎಲ್ಲ ಫ್ರೀನಾಗ, ಅದೇನಿಲ್ಲ ರೀ.
ಹಾಂ, ಅನುಕೂಲ ಐತಿ ಬಿಡ್ರಿ ಹಂಗಾರೆ.
ಹ್ಞೂ, ಅನುಕೂಲ ಐತಿ.
ನಮಸ್ಕಾರ ಅಣ್ಣ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳಿದ್ದಕ್ಕೆ ತುಂಬ ಧನ್ಯವಾದಗಳು.
ಹ್ಞೂ, ಆಯ್ತು ಆಯ್ತು, thank you thank you.
ಹಾಂ.